ಕಾಣ್ಲ ಅಕ್ಸ ನಿನ್ನಂದ್ರೆ ಜೊತೆ ಸೊಚ್ಚು ಕಾಣ್ಲ, ನಿನ್ನ ಅಕ್ಸ ಮಾಡದ್ ಬಡ್ಡಿ ಮಗನ ಅಲ್ಲ, ನಿನ್ನ ಅಕ್ಸ ಅಂತ ಮಾಡದ್ ಬಡ್ಡಿ ಮಗನ ಅಲ್ಲ, ನಿನ್ನ ಅಕ್ಸ ಅಂತ ಮಾಡದ್ ಬಡ್ಡಿ ಮಗನ ಅಲ್ಲ. ಅಲ್ಲ, ಒಂದು ದಿನ ಆ ದೇವ್ರು ನನ್ನ ಈ ಕರಿ ಕತ್ಗೆ ಯಾರು ಮರಗಬಾರ್ದ? ಈ ಕರಿ ಕತ್ಕಿಂತೂ ಕಷ್ಟವಾ ಜೀವನ ನಂದು, ಯಾಕಪ್ಪ ಇರ್ಬೇಕು ಅಂತೀನಿ. ಈ ಬಟ್ಟೆ ಗಂಟಲ್ಲಿ ಎಂತೆಂತ ನಮೂನಾ ವಸ್ತು ಬಟ್ಟೆವೆ ಅಂದ್ರೆ ಬಾಯಿ ಬಿಟ್ಟು ಹೇಳಕ್ಕಾಗಲ್ಲ ಕಣ್ರಿ. ಆ ಭಗವಂತ ಈ ನನ್ನ ಕೆಲ್ಸನ ಮೆಚ್ಚಿ ಕೈಲಾಸ ಕೊಡ್ದ ಇರು ಪರವಾಗಿಲ್ಲ, ಈ ನನ್ನ ಕರಿ ಕತ್ತೆ ಅಂತ ಒಂದೆಣ್ಣಾದ್ರೂ ಕೊಟ್ಟಿದ್ರೆ ಮುತ್ತಂತ ಸಂಸಾರ ಮಾಡ್ತಿದ್ನಲ್ಲೋ ಬ್ರಹ್ಮ, ನನ್ಗೆ ಹಿಂಗ್ ಯಾಕೆ ಮಾಡ್ಬಿಟ್ಟಲ್ಲೋ, ಇದು ನನ್ನ ಕರ್ಮ. ಯಾವ್ದಾರು ಊರ್ಲಿ ಹುಡುಗಿ ನೋಡಿ ಲಗ್ನ ಮಾಡ್ಕೊಳ್ಳೋಣ ಅಂದ್ರೆ ನಮ್ ಜಾತಿ ಹೆಣ್ಮಕ್ಕ ಕಲ್ತೋನ್ನೇ ಮದುವೆ ಮಾಡ್ಕೋಬೇಕು ಅಂತ ಆಟ ಹಿಡ್ದು ಕುಂತಾವ ಅಂತೀನಿ. ಯಾವ್ದಾರು ಊರ್ಲಿ ಮದುವೆ ಮೆರವಣಿಗೆ ಹೋಗ್ತಾ ಇದ್ರೆ ನನ್ನ ಕಣ್ಣಿಗೆ ಖಾರದ ಪುಡಿ ಸುರಿದಾಗತ್ತೆ ನೋಡಿ. ಅದು ಅಲ್ದೆ ಸೋಮ್ನ ಅಂತೂ ನಡೀತಿದ್ರ ನನ್ನ ಒಟ್ಟ ದಗ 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 ಕತ್ಕ ಉರಿತ್ ನೋಡಿ. ಆ ಬ್ರಹ್ಮ ನನ್ನ ಹಣೆ ಬರೆಯುವಾಗ ನನಗೆ ಹೆಂಡ್ತಿ ಇದ್ದಳು ಇಲ್ವೋ ಅಂತ ಒಂದು ಕಾಗದದಾರು ಬರೆದು ತಿಳಿಸ್ಬಿಟ್ಟಿದ್ರ ಆ ಚಿಂತನೆ ಬಿಟ್ಬಿಡ್ತಿದ್ದೆ. ಬ್ರಹ್ಮ, ನೀನೇನಾದ್ರೂ ನಾನು ಹೇಳಿದ್ದು ನಡ್ಕೊಂಡಿದ್ದೆ ಆಗಿದ್ರೆ ನಿಂದು, ನಿನ್ನ ಹೆಂಡ್ತಿದು, ನಿನ್ನ ಮಕ್ಕಳದು, ನಿನ್ನ ಮೊಮ್ಮಕ್ಕಳದು ಏಳು ಬಟ್ಟೆನೆಲ್ಲ ಒಗೆದು ಕಂಪಾಟ್ ಹಾಕಿ ಘಮ ಘಮ ಅಂತ ಬಟ್ಟೆನೆಲ್ಲ ಒಗೆದು ಇಸ್ತ್ರಿ ಮಾಡಿ ಮನೆಗೆ ತಲುಪಿಸ್ತೀನಲ್ಲೋ ಬ್ರಹ್ಮ, ನನಗೆ ಹಿಂಗೆ ಯಾಕೆ ಮಾಡ್ಬಿಟ್ಟಲ್ಲೋ, ಇದು ನನ್ನ ಕರ್ಮ ಅಂತೀರಾ? ಅನ್ನಿ ಅನ್ನಿ. ಈ ಬಟ್ಟೆ ಗಂಟಲ್ಲಿ ಎಂತೆಂತ ಬಟ್ಟೆಗಳಿವೆ ಅಂದ್ರೆ ಒತ್ತು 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 ನನ್ನ ಮೈಕೈ ಚಲ್ಮೇಲೆ ಸುಡ್ದೋಯ್ತಲ್ಲೋ ಬ್ರಹ್ಮ, ನನಗೆ ಹಿಂಗೆ ಯಾಕೆ ಮಾಡ್ಬಿಟ್ಟು, ಇದು ನನ್ನ ಕರ್ಮ. ಅಯ್ಯಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ಅಲಲಲಲಲಲ ಬಾನಮ್ಮ, ಯಾಕ್ಲ ಕರೆಂಟ್ ಹೊಡೆದ ಮಂಗನಾಗ ಅಳ್ತಾ ಕೂತಿದ್ದೆ ಅಂತೀನಿ.
ಓ ಗ್ಯಾರಂಟಪ್ಪನವರು ಏನೇ ನಿಮ್ ಕಡ ಪಾದ ಅಪ್ಪೋ, ನನ್ನ ಮಂಕೆರಾಣಿ ಗಿಂಕೆರಾಣಿ, ಈ ನನ್ನ ಒಟ್ಟ ಒಳಗಿರಿ ಬೆಂಕಿ ನಿಮ್ಗೆ ಹೆಂಗ್ ತಿಳಿಬೇಕು ಅಂತೀನಿ.
ನಮಸ್ಕಾರನ. ನಿನಗೆ ಎಲ್ಲ ಕಡಿಮೆ ಆಗೈತೆ ಮಂಕೆ ಬಟ್ಟವಾಗರ್ರೆ ನನ್ನ ಮಗನೇ ದುಡ್ಡು ಬೇರೆ ಬರ್ತೈತೆ.
ಹೌದಪ್ಪ,
ಅದು ಅಲ್ಲದೆ ಬಂದ ಮನೆಗೊಳಗೆ ಬಟ್ಕೊಳ ಇಸ್ತ್ರಿ ಮಾಡ್ಕೊಂಡು ತಕೊಂಡು ಕೊಟ್ಟ ಅಂತಂತಂದ್ರೆ ರೊಕ್ಕ ಬೇರೆ ಬರ್ತೈತೆ.
ಕೊಡ್ತಾರ.
ಅದು ಅಲ್ಲದೆ ಮಗನೇ ಬೀಡಿ ಸೇವ್ರ ಹತ್ರ ಬೀಡಿ ಸೇತೀಯ, ಸಿಗರೇಟ್ ಸೇವ್ರ ಹತ್ರ ಸಿಗರೇಟ್ ಸೇತೀಯ, ಅದು ಯಾರು ತಗೊಂಡು ಇಷ್ಟು ಉದ್ದ ಎಣ್ಣೆ ಬೇರೆ ಕೊಡಿಸ್ತಾರ. ಇದೆಲ್ಲ ವಿಚಾರ ಮಾಡಿ ನೋಡ್ರ ಬನ್ಮ ಅಕ್ಷರ
ನೋಡಿಲ್ಲಿ ಈ ಬಟ್ಟೆ ಗಂಟ್ಲವ ತೋರ್ತೀನಿ ತಡಕ.
ಇದೇನೇ ಬನ್ಮ,
ಗ್ಯಾರಂಟಪ್ಪ, ಇದು ಅಮರಪ್ಪನ್ ಚಡ್ಡಿ.
ಅವನಿಗೂ ಮದುವಾಗಿಲ್ಲ ನಿಂಗೂ ಮದುವಾಗಿಲ್ಲ ಮುಂಡ ಮಗನ.
ಓ ನೋಡಿಲ್ಲಿ, ಇನ್ನೊಂದ್ ತರ್ಕಾರ ಮುಂದೊಂದ್ ತರ್ಕಾರ. ಆ ಬಾಯಿಗೂ ಮದುವಾಗಿಲ್ದ, ನನಗೂ ಮದುವಾಗಿಲ್ದ, ತಗೊಳ್ಳಿ.
ಯಾಕಂದ್ರೆ ನಾನ ಮಗನ ತೂ ಮುಂಡ ಮಗನ.
ಒಂದಕ್ಕೆ ಹಿಂಗಾದ್ರೆ ಹೆಂಗೆ? ಇನ್ನೊಮ್ಮ ಸುಮ್ಮನಿರು ತೋರಿಸ್ತೀನಿ.
ಇದು ಯಾರ್ದಲ್ಲ ಇದು ಇಷ್ಟೊಂದು ದೊಡ್ಡದು?
ಹೌದಪ್ಪ, ದೊಡ್ಡದೇ ಇದು. ಆ ಮೂಲ ಮನೆಯವ್ರದು.
ಓ, ಅದ್ ನಂಗೆ ಮೊದ್ಲೇ ಗೊತ್ತಿತ್ತು ಕಣ್ಣ,
ಆ ಅವ್ರದೇ ಅವ್ರದೇ ಗೊತ್ತ ನಿನಗ?
ಗೊತ್ತು ಗೊತ್ತು ಕಣ್ಣ.
ಇದನ್ನು ನನಗೆ ಹಾಕ್ಬಿಟ್ಟು ನೋಡಿಲಿ ಕರೆ ನೋಡು, ನೋಡ್ದೆ? ತಗ, ಇದು ತಗ ನಿನಗೆ. ಎರಡು ಬದುಕೆ ನೆಕ್ಕ ನೆಕ್ಕ ಹೋಯ್ತಿದ್ಯಲ್ಲ ನೀನು, ಇನ್ನೂ ಎರಡು ಬದುಕವ ಹಸಿರು. ನೋಡು,
ಇದು ಎಲ್ಲ ಬರೀ ಸೇಪ್ ಸೇಪ್ನ ಕಾಣುತ್ತಲ್ಲ ಇದು ಓದ್ತಿದೆ.
ಈಗನ್ ಕಾದ ಹೆಣ್ಮಕ್ಕ ಎಷ್ಟು ಸೋಂಬೇರಿ ಅಂದ್ರ ನೋಡು, ಇಲ್ಲ ಹಾಕರಲ್ಲ ನನಗೆ ಬಟ್ಟೆ ನೋಡು, ಇದೇ ಸಾಕ್ಷಿ. 6 ಗಂಟೆ ಕೂತ್ಕೊಂಡು ಧಾರಾವಾಹ್ಯ 12 ಗಂಟೆ ಗಂಟು ನೋಡ್ತಾರ. ಆ ಗ್ಯಾಪ್ಲಿ ಬಾಸಲ್ ಮನೇಲಿ ಕೂತ್ಕೊಂಡು ಅರ್ಧ ಜಗ್ ನೀರು ತಕೊಂಡು ಅಲ್ಲಿ ಅಜ್ಜಿ ಅಲ್ಲಿ ಕುಚ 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 ಅಲ್ಲೇ ಇಟ್ಬಿಡ್ಬೋದು. ಇದು ನನಗೆ ಹಾಕಾರ ತಗೊಳ್ಳಿ. ಇನ್ನೊಂದು ಬದುಕದ ನೋಡ್ಕ.
ಏನ್ ತೋರ್ಸ್ದ ನೋಡ್ತೀನಿ.
ಇದ್ಯಾವ್ದು ಟೀಚ್ ಜಾತ್ರೆ ಕಳತ್ತಲ್ಲ ಇದು.
ಹೌದಪ್ಪ, ಇದು ಟೀ ಸೋಸಲ್ ಜಾಲ್ರಿನಿಯೇ. ಆದ್ರೂ ನನಗ ಹಾಕ ನೋಡು, ಇದಕ್ ಬೇರೆ ನನ್ನ ಬಲು ಸುಖ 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 ಅಂತ ಬೇರೆ ಅಂತಿದೆ ನೀನು ನನಗ. ನೋಡಿಲಿ ಹೆಂಗ್ ಕಾಣುತ್ತಾ ನೀನು? ಇದನ್ನು ಅರ್ಧ ಜಗ್ ನೀರ್ ತಕೊಂಡು ಬಾಸಲ್ ಮೇಲೆ ಕೂತ್ಕೊಂಡು ಕಸ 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 ನೀರು ಬಿಡ್ಬೋದು. ಇದು ಬೇರೆ ನನಗ ಆಕಾರ ತಗೊಳ್ಳಿದ್ನು.
ಇವನ್ನೆಲ್ಲ ಯಾಕ್ಲ ನನ್ನ ಮೇಲೆ ಹಾಕ್ತೀಯ ಮುಂಡ ಮಗನೇ?
ಅಕ್ಸ ಬಲು ಸುಖ ಅಂದ್ಬಿಟ್ಟ ಆ ಪಾಯಕಾಶ್ ನಿನ್ಗೇನ್ ಗೊತ್ತು ಅಂತೀನಿ.
ತೂ ಪ್ಯಾಕರ್ ನಾನ ಮಗನೇ.
ಬಟ್ಟೆ ಒಗೆದಲ್ಲ, ಬಟ್ಟೆ ಒಗೆದ್ ಮುಂದ ಕುಂತ್ ನೋಡು, ತರ್ಕಲ್ ಸಾಮಾನ್ ಚರ್ಕಂದಂಗ ಯಾವ್ಯಾವ ನೀರು ಯಾವ್ಯಾವ ಕಲರ್ಲಿ ಆಟ ಆಡದಲ್ಲೋ ಇತ್ತ ಅಂದ್ರ ಗ್ಯಾರಂಟಪ್ಪ. ನನ್ನ ಬಾಯ್ ಬಿಟ್ಟು ನನ್ನ ಕಣ್ಣಾರ ನೋಡಿ ನನ್ಗ ಅಯ್ಯೋ ಯಾತ ಗಾಡಿ ಹಜ್ಜಿದ್ರೆ ಒಂದ್ ಕಲರ್,
ತೂ ಪ್ಯಾಕರ್ ಮುಂಡೆ ಅದೇ.
ಎತ್ತಿ ಮೇಲಕ್ಕೆ ಹಿಂಡಿದ್ರೆ ಒಂದ್ ಕಲರ್, ಹಿಂಗಿರ್ಬೇಕಾದ್ರ ಗ್ಯಾರಂಟಪ್ಪ. ಬಲು ಸುಖ ಅಂದ್ಬಿಟ್ಟ ಬೀಡಿ ಸಿಗರೆಟ್ ಎಲ್ಲ ಕೊಡ್ತಾರ, ಬಂದ್ಬಿಡು.
ತೂ ಪ್ಯಾಕರ್ ಮುಂಡೆ ಅದೇ ಹೋಗು. ಕಡಿದ್ರೆ ಮೂರು ತುಂಡು ಬೇರೆ ಆಯ್ತೀಯ.
ಹೌದಪ್ಪ ಹೌದು, ಕಾಡಿದ್ರೆ ಮೂರ್ ತುಂಡೇನು 30 ತುಂಡ ಆಯ್ತೀನಿ. ಆ ಕಡ್ ತುಂಡ ಮುಂದ ಮಡಿಕೊಂಡು ಲಬ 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 ಅಂತ ಬಾಯಿ ಬಡ್ಯಾಕ ಒಬ್ಬ ಹೆಂಡ್ತಿಲ್ವಲ್ಲ ಗ್ಯಾರಂಟಪ್ಪ.
ఏంటి ఏంటిಗಾಗಿ ಇಷ್ಟೊತ್ತಿ ಹೋಗ ಪ್ಯಾಕರ್ ನನ್ನ ಮಗನೇ.
ಹೌದಪ್ಪ, ಹೌದು ಗ್ಯಾರಂಟಪ್ಪ, ಏಟ್ ತಿಲ್ದೆ ಬದ್ಕತ್ತ ಗ್ಯಾರಂಟಪ್ಪ. ನೀ ಬೇರೆ ಆಡೆ ಹೋಗು, ಬೇಡ್ತಿದ್ದ ನಾನಂತೂ ಜೀವಮಾನ ಸತ್ತೋಗ ಪರಿಸ್ಥಿತಿ ಬಂದ್ಬಿಡದ ನನಗ.
ಬೇಡ ಬೇಡ ನನ್ನ ಮಗನೇ. ತೂ ಪ್ಯಾಕರ್ ನನ್ನ ಮಗನ ಬೇಡ ಬೇಡ. ನಮ್ಮೂರು ಅಣ್ಣಪ್ಪನ ಕಾಟ್ಕೆರ ಅದು ಬೇಡ ನನ್ನ ಮಗನ, ಎಲ್ಲ ಅಂದ್ರೆ ದೊಡ್ಡ ಕೇರ್ಗೆರ ಅದು ಬೇಡ, ನಮ್ಮ ಕೋಡಿ ಕಾಟ್ಕೆರ ಬಿಸಾಯಿ ನನ್ನ ಮಗನೇ.
ಹಂಗಂತೀರ ಹಾಗಾರ ನಾವ್ ಹೋಯ್ತು ಬಿಡಿ ಹಾಗಾದ್ರ.
ಅಲ್ಲ ಬನ್ಮ, ನಾನು ಈ ಊರಿನಲ್ಲಿ ಗ್ಯಾರಂಟಿ ಇರೋ ತನಕ ನಿನ್ನನ್ನು ಸಾಯಕೇನಾರ ಬಿಡ್ತೀನಿ ಅಲ್ಲ ಬನ್ಮ. ನೋಡ್ಲ, ನಮ್ಮೂರ್ನಾಗೆ ಒಂದು ಪರಮಾಸಿ ಹುಡುಗಿ ಐತೆ, ಆರ ಓದ್ದವನ್ನೇ ಮದುವೆ ಮಾಡ್ಕೋಬೇಕು ಅಂತ ಹಠ ಹಿಡ್ಕೊಂತ ಐತೆ ಕಡ್ಲ.
ಅವಾಗ
ಬೇಕಾದ್ರೆ ಮುಂಡೆ ಅದೇ.
ಆಕೆಗೂ ಗುಚ್ಚಿಟ್ಬಿಟ್ಟದಾನೆ. ಕಲ್ತವನ್ ಮಾಡ್ಕೊಂಡು ಏನ್ ಸುಖ ಮಾಡಿರು ಅಂತೀನಿ. ಎಮ್ಮೆ ಕಲ್ತವನ್ಗಿಂತ ಎಮ್ಮೆ ಮೇಸೋನ್ ಎಷ್ಟೇ ಮೇಲೂ ಗೊತ್ತ ಗ್ಯಾರಂಟಪ್ಪ.
ನಿಜ ಕಣ್ಲ, ಈಗಿನ ಕಾಲದಾಗೆ ಡಿಗ್ರಿ ಪಡೆದಿರ್ಬೇಕು, ಇಲ್ಲ ಕಂಡವ್ರ ಮನೆ ಗೂಡ್ಸಿ ಗುಂಡಾತ್ರ ಮಾಡಿ ದುಡ್ಡಾರ ಗಳಿಸಿರ್ಬೇಕಲ್ಲ. ಇವೇನೇ ಕಣ್ಲ ಈಗಿನ ಕಾಲದ ಕಣ್ಣೋ ಮುಡ್ಕಣದು ಬಾಳ.
ಹಾಗಾದ್ರೆ ಮುಂದೆ ನನ್ ಗತಿ ಹೆಂಗ?
ಅಯ್ಯೋ ಮುಂಡದೆ, ಅದಕ್ಕೂ ಒಂದು ಉಪಯೋಗ ಅದ ಕಣ್ಣ.
ಅದ್ಯಾವ್ದು ಹೇಳ್ಬಿಡಪ್ಪ, ನಂಗೆ ಒಂಚೂರು ರೂಪಾಯಿ ಹಾಕಿ ಹೇಳ್ಕೊಂಡ್ಬಿಡ್ತೀನಿ.
ಮೂರೇ ಮೂರು ಇಂಗ್ಲೀಷ್ ಪದ ಕಲ್ತ್ಕತ್ತು ಅಂತಂದ್ರ ಆ ಹುಡುಗಿನ ಭಾಳ ಸರಳವಾಗಿ ಕರ್ಕೊ ಬರ್ಬೋದು ಅಂತೀನಿ.
ಗ್ಯಾರಂಟಪ್ಪ? ಅದ್ಯಾವ್ದು ಈಗಲ್ಸೋದು?
ತೂಪ್ ಯಾಕಂದ್ರೆ ನನ್ನ ಮಕ ಬಟ್ಟನ ಇಗ್ಗಿಸಿ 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 ಇಗ್ಗಿಸೋದನ್ನೇ ಹೇಳ್ತಾನ. ಇಗ್ಲಿಸೋದಲ್ಲ ಕಣ್ಣ, ಇಂಗ್ಲೀಷು ಅಂತ.
ಮತ್ತ ಇಂಗ್ಲೀಷು ಅಂತ.
ಹಾ.
ಹಾ ಹೇಳಪ್ಪ.
ಎಸ್ ಅಲ್ಲ ಮಕ್ಕ ಯಾಸ್ರಿಗತ್ತ ಮೇಸಿ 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 ನನ್ನ ಮಕ್ಕ ಯಾ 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 ಅಂತಾನ ಅಂತ ಹಂಗೆಲ್ಲ ಕಣ್ಣ ಬನ್ನುವ.
ಮತ್ತಿನ್ನಂಗಪ್ಪ?
ಎಸ್ ಅಲ್ಲ.
ಎಸ್.
ಹಂಗ ಹಿಂಗ ಮಾಡಿ ನಮ್ಮ ಕುರುಬ ಹುಡುಗಿ ಇಳಿಸ್ದಪ್ಪ ನನ್ನ ಮಗನ ನಸೀಪುರದಿಂದ ತಂದು. ನೋಡ ಏನದು ಹೇಳ್ತೀನಿ, ಅಷ್ಟೊಂದು ಕಷ್ಟ ಏನಿಲ್ಲ ಹೇಳ್ತೀನಿ ಕೇಳ.
ಹೇಳಪ್ಪ, ಹೇಳು ಹೇಳು.
ನೋ ಅನ್ಲ.
ಪ ದೊಡ್ಡ ನೋವ, ಕಾಲ್ ನೋವ, ಎಣ್ ನೋವು, ನೋವು ಈಗ ತಲೆ ನೋವ.
ನಾನು
ಅವತ್ತು ಇದ್ರ ಮಳವಳ್ಳಿ ತಪ್ಪಿದ್ದು ಬಿಟ್ಟಿದೆಲ್ಲ, ಅದೇನಾರ ನೋವು ಬಿಟ್ಟಿದ್ದೆ ನಿನಗ ಅಂತೀನಿ.
ನಮ್ಮ ರಾಮವ್ವ ಸಾಕ್ಷಿ ಹೇಳೋದು ನನಗೆ ಏನೂ ಆಗಲ್ಲ ಕಣ. ಈ ಜನಗಳು ಕೂತಾರಲ್ಲ ನೋಡಿ, ಅವ್ರ ಆಶೀರ್ವಾದ ಇರೋ ಗಂಟ ನನಗೆ ಯಾವುದು ತೊಂದರೆ ಆಗಲ್ಲ ಅಂತ ಹೇಳ್ತೀನಿ. ಆ ನೋವಲ್ಲ ಕಣ್ಣ ನಮ್ಮ ಮಗನೇ, ಇಂಗ್ಲೀಷ್ಲಿ ನೋವು ಅಂತ ಹೇಳ.
ಮತ್ತಿನ್ಯಾವ್ದ ಬುದ್ಧಿ ಮತ್ತ ಹಂಗಾನೆ ಮತ್ತ ನೋ
ಹಂಗ ಹಿಂಗ ಮಾಡಿ ಒಣ್ಣಪ್ಪನ ಕಟ್ಟದವ್ ಕರ್ಕ ಬಂದಪ್ಪ ಈ ನನ್ನ ಮಗನ. ಅಲ್ಲ ಇನ್ನೊಂದಿನ ಅಷ್ಟೊಂದು ಕಷ್ಟ ಇಲ್ಲಕ ಬನ್ವ ಇವತ್ತು ಆ ರೈಟ್ ಅಲ್ಲ.
ಹೇಳಪ್ಪ. ಗ್ಯಾರಂಟಪ್ಪ? ಆಲೈಟ
ಕೂಪ್ಯಾಕ ನನ್ನ ಮಕ್ಳು, ಅದಕ್ಕೆ ಅಕ್ಷರ ನನ್ನ ಮಕ್ಳಿಗೆ ಕೊಡಬಾರ್ದು ಅನ್ನೋದು ಜೀವನದಲ್ಲಿ. ಆ ಲೈಟ್ ವಲ್ಲ ಈ ಲೈಟ್ ವಲ್ಲ, ನಿನ್ನ ಹೆಂಡತಿ ಹೆಡ್ ಲೈಟ್ ಬೇಕು ಅನ್ನೋಗಿರ ನನ್ನ ಮಗನೇ. ಆ ರೈಟ್ ಅಲ್ಲ,
ತುಂಡ್ ಮಾಡು, ತುಂಡ ತುಂಡ. ನೀ ಶಿಶು ಹೇಳ್ಬಿಟ್ರೆ ನಾ ಹೆಂಗೆ ಹೇಳಿ ಉಸ್ಕೊಂಡು ಮಾಡೋಳು.
ಆ ರೈಟ್ ಅಲ್ಲ.
ಆಲ್ ರೈಟ್.
ಬೇಕಲ್ಲ ಬೇಕ ಇದು ಯಾವ ಬಸ್ ಕಂಡಕ್ಟರ್ಗೆ ಒಳಗೆ ಹೇಳ್ತಾನಲ್ಲ ಆ ರೈಟ್ ಅಂತ. ಹಂಗೆಲ್ಲ ಬನವ ಸೀನಾಗ ಆ ರೈಟ್ ಅಂತ ಹೇಳ್ಬಿಡಪ್ಪ.
ಮತ್ತೆ ಹೇಳಪ್ಪ. ಆಲ್ ರೈಟ್ ಸರಿಯಾಗ?
ಓಹ್, ಈಗ ಬಂತಕಲ್ಲ ನನ್ನ ಮಗನೇ. ನೋಡಪ್ಪ, ಹಂಗ ಹಿಂಗ ಮಾಡಿ ಕೊತ್ತಗಾಲ ಕಳಿಸ್ನಪ್ಪ, ಇನ್ನೇನು ಮಾಡೋಕ್ಕಾಗಲ್ಲ. ಅಲ್ಲ ಇದ್ರಾಗ ಇನ್ನೂ ಒಂದು ಪ್ಲ್ಯಾನ್ ಆಯ್ತಾ ಕಣು ಬನ್ನಮ್ಮ.
ಅಪ್ಪ ಇದು ಅಲ್ದೆ ಇನ್ನೊಂದು ಪ್ಲಾನ್ ಬೇರೆ ಮಾಡಿದ್ಯಾ ನೀನು?
ಮತ್ತ ನೋಡ, ಯಾಗಿದ್ರು ನಿನ್ನ ಅಂಗಡಿಗೆ ಒಳ್ಳೊಳ್ಳೆ ಬಟ್ಗಳು ಬರ್ತಾವ ಬನ್ನಮ್ಮ.
ಹೇಳು ಹೇಳು. ಹಾ,
ಅದರಲ್ಲಿ ಚೆನ್ನಾಗಿರೋದೊಂದು ಬಿಳಿ ಶರ್ಟು, ಆ ಬಿಳಿ ಶರ್ಟಿಗೆ ತಕ್ಕಂಥ ಒಂದು ಪ್ಯಾಂಟು, ಆ ಪ್ಯಾಂಟಿಗೆ ತಕ್ಕಂಥ ಒಂದು ಕೋಟು ಕಂಡ, ಆ ಕೋಟಿಗೆ ತಕ್ಕಂಥ ಒಂದು ಟೈ,
ಒಂದ್ ಬೆಳ್ಳಿ ಶರ್ಟು, ಒಂದ್ ಪ್ಯಾಂಟು, ಒಂದು ಕೋಟು, ಒಂದ್ ಟೈ,
ಆ ಟೈಗೆ ತಕ್ಕಂಥ ಒಂದು ಕರ್ನಾಟಕ ಇವನ್ನೆಲ್ಲ ಅಂಬರ್ಸ್ಕೊಬಲ್ಲ.
ಓಹೋ, ಕನ್ನಡಕ ಕನ್ನಡಕ
ಈ ಗ್ಯಾರಂಟಿ ಆಫ್ ನಾಟ ನೋಡು ಅಂತೀನಿ.
ಪ ಇವನ್ನೆಲ್ಲ ಹಾಕೊಂಡು ಆಗ್ಲೊತ್ಲಿ ಈ ಕೊತ್ತಗಾಲ್ ಬಂಡಿ ಬೀದಿ ಒಳಗ ಬರಕತ್ತಾಗಿರೋಟಪ್ಪ.
ಬೇಡ ಬೇಡ ನನ್ನ ಮಗನೇ, ಹಗಲೊತ್ತು ಎದ್ದು ಬಂದ್ಬಿಡು, ಹೆಣ್ಮಕ್ಳು ಕೊಡ್ತಾರ ನಿನಗೆ. ಹೆಂಡ್ತಿ ಬೇಕು ಅನ್ನಗಿರಿ ಇಷ್ಟು ಕೆಲಸ ಮಾಡು, ಇಲ್ಲ ಅಂದ್ರೆ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ.
ಬಾ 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 ಬನ್ನಿ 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 ಬನ್ನಿ, ನನಗೆ ಹೆಂಡ್ತಿ ಬೇಕೇಬೇಕು, ಬನ್ನಿ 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 ಬನ್ನಿ. ನಿನ್ ತಮ್ಮಯ್ಯ ಅಂತೀನಿ ಬುದ್ಧಿಯೋ, ನಿಮ್ಗೆ ಹೇಳ್ದಂಗೆ ಕೇಳ್ತೀನಿ. ತಾಳ ಹೊಡಿ ಅಂದ್ರೆ ಹೊಡಿತೀನಿ, ನಿಂತ್ಕ ಅಂದ್ರೆ ನಿಂತ್ಕತ್ನಿ, ಕುಂತ್ಕ ಅಂದ್ರೆ ಕುಂತ್ಕತ್ನಿ. ನಿಮ್ ನನಗಂತೂ ನೀವು ಮದುವೆ ಮಾಡಿಸ್ಲೇಬೇಕು ಗ್ಯಾರಂಟಪ್ಪ. ನಿಮ್ನಂತೂ ನಾನು ನಂಬ್ಕೊಬಿಟ್ಟಿನಿ ಗ್ಯಾರಂಟಪ್ಪ. ಆಯ್ತು, ನೀವು ಹೇಳ್ದಾಗ ಮಾಡ್ತೀನಿ. ಅದು ಅಲ್ದೆ ಏನಾದ್ರೂ ಬಟ್ಟ ಕೊಟ್ಟಂಕ ಸಿಗಾಕ ಬಿಟ್ರ ಗ್ಯಾರಂಟಪ್ಪ ನಾನು. ಅಣ್ಣಗ ಅಣಗ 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 ನೀರ್ಗ ಮಾಡ್ಬಿಡ್ತಾನ, ಏನ್ ಮಾಡ್ಲಿ ಆಗ ನಾನು?
ಹೆಂಡ್ತಿ ಬೇಕು ಅನ್ನಾಗಿದ್ರೆ ನನ್ನ ಮನೆ ನೀರ್ಗಾಯಿನೂ ಮಾಡಿಸ್ಕೋಬೇಕು, ಗೀರ್ಗಾಯಿನೂ ಮಾಡಿಸ್ಕೋಬೇಕು. ಇಲ್ಲ ನೀನು ಆಯ್ತು, ನಿನ್ನೆವರ ನೀನು ನೋಡೋಣ.
ಇಲ್ಲ ಇಲ್ಲ, ಪೋ ಪೋ, ನಿನ್ ತಮ್ಮ ಯಾಕಪ್ಪ, ನನ್ಗೆ ಹೆಂಡ್ತಿ ಬೇಕ್ಲೇಬೇಕು. ಪೋ ಗ್ಯಾರಂಟಪ್ಪ
ಏನಿಲ್ಲ
ಗ್ಯಾರಂಟಪ್ಪ,
ಏಳ
ನಾ ಮದುವೆ ಆಗ ಹುಡುಗಿ ಹೆಂಗಿದಳು?
ಎಲ್ಲ ಜೋರಾಗಳು ನನ್ನ ಮಗನ ಕೇಳಿಸ್ತಾ ಇದ್ದ.
ಪೋ ನಾನ್ ಮದುವೆ ಆಗ ಹುಡುಗಿ ಹೆಂಗಿದಳು ಒಂದೇ.
I class first class ಆದ್ರೆ ನಾನು ನೋಡ್ಬಿಟ್ಟಿದ್ದ ಹುಡುಗಿ ಅಂತೀನಿ.
ಪೋ ಇಂಥ ಅಲ್ಕ ಕೆಲ್ಸನ ಯಾವತ್ತಿನ ಮಾಡ್ಕೋಬೇಕು ಅನ್ಕೊಂಡಿದ್ದೆ ನನಗ ನೀನು ಅಂದ್ರ ಸೆಕೆಂಡ್ ಹ್ಯಾಂಡ್ ಲೋನು. ಹೋಗು ಹೋಗು, ನೀನೇ ಮಾಡ್ಕೋ ಹೋಗು, ನಂಗೇನ್ ಬೇಡ ಹೋಗು, ನೀನೇ ಮಾಡ್ಕೋ ಹೋಗಿ.
ಬನ್ನಿ ಬಾಳ ಹಂಗೆಲ್ಲ ಕಣ್ಣ ನಾನೇ ಒಳ್ಳೆದ್ದು.
ಮತ್ತೆ ಇನ್ಹೆಂಗೆ ಹೇಳಪ್ಪ?
ಅವ್ರ ಅಪ್ಪನಿಗೆ ಹುಷಾರಿಲ್ದಾಗ ನೋಡಕ್ ಹೋಗಿದ್ನಲ್ಲ ನಾನು ಮಗನೇ, ಸುಳ್ಳು ಸುಳ್ಳು ಡಮ್ ಕ್ವಾಯ್ ಕಿ ಕ್ವಾಯ್ ಕಿ ಅಂತಿದ್ದಲ್ಲ, ಆಗ ನೋಡಕ್ ಹೋಗಿದ್ದು ಅಂತ ಹೇಳಿದ್ದು ನನ್ನ ಮಗನೇ, ನಾನೇ ಕಟ್ಕೊ ಬಂದ್ಬಿಟ್ಟೆ ಅಂತ ಹೇಳಿದ್ನ.
ಮತ ಹಂಗನಪ್ಪ ಮತ. ನನಗೆ ಇಷ್ಟು ಉಪಕಾರ ಮಾಡಿದಾರಿ, ಹುಡ್ಗಿ ಬೇರೆ ನೋಡ್ತೀನಿ ಅಂತ ಹೇಳಿದ್ರಿ ನನಗ. ನಿಮ್ಗೆ ಏನಾದ್ರೂ ನಾನು ನಸಬುರ್ ಕರ್ಕೋಗಿ ಏನಾರ ಕೊಡ್ಸ್ಬೇಕು, ಆದ್ರ ಕೊಡ್ಸಲ್ಲ. ನಮ್ಮೂರ್ ಮಾದೇವಪ್ಪ ನೋಡ್ಲಿ, ಎರಡು ಬಜ್ಜಿ ಬೈಟ್ ಟೀ ಕೊಡಿಸ್ತೀನಿ. ನಡ್ರಿ ಇವಾಗ ಹೆಣ್ಣು ನೋಡಕ.
ನಾನೇನೋ ಅನ್ಕೊಂಡಿದ್ನಲ್ಲ ನನ್ನ ಮಗನೇ.
ಅಪ್ಪ ಬೇಡ ಬೇಡ, ಬಿದ್ದು ಗಿದ್ದು ಅಲ್ಲೆಲ್ಲ ಉದ್ರೋ ಬಿಟ್ಟವ, ಇನ್ನು ಏನಾರು ಉದ್ರೋದು ಬಾ, ಬೇಡ ಬಾ ಬಾ ಬಾ, ಹೆಣ್ಣು ನೋಡಕ್ ಹೋಗಂಬ.
ಸಾಕು ನಲ್ಲ, ಬ್ಯಾಡ ಬೇಡ, ಲಾಸ್ಟ್ ಆಗ್ಬಿಟ್ಟಿದೀಯ, ಬರ್ತೀವಿ.